ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ RamyaPrasad lifestyleಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬಾಣಂತಿಯರಿಗೆ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಅವರು ಬಳಸಲೇಬೇಕಾದಂಥ ಒಂದು ಅದ್ಭುತ ಆಹಾರ ಪದಾರ್ಥವಾದ ಜೀರಿಗೆ, ಈ ಜೀರಿಗೆಯನ್ನು ಬಳಸೋದ್ರಿಂದ ಅವರಿಗೆ ಏನೇನೆಲ್ಲ ಆರೋಗ್ಯ ಲಾಭಗಳು ಸಿಗುತ್ತೆ, ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಈ ಜೀರಿಗೆ ಯಾವ ರೀತಿಯಾಗಿ ಸಹಕಾರಿಯಾಗಿರುತ್ತೆ, ಈ ಜೀರಿಗೆಯನ್ನು ಯಾವ ರೀತಿ, ಯಾವ ಸಮಯದಲ್ಲಿ, ಎಷ್ಟು ಪ್ರಮಾಣದಲ್ಲಿ ಹೇಗೆ ಬಳಸಿದ್ರೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಬನ್ನಿ ಹಾಗಿದ್ರೆ ನಮ್ಮ ಮನೆಯ ಅಡುಗೆ ಮನೆಯಲ್ಲೇ ಇರುವ ಈ ಜೀರಿಗೆಯನ್ನು ಬಳಸ್ಕೊಂಡು ವಿಶೇಷವಾಗಿ ಬಾಣಂತಿಯರ ಮತ್ತು ಮಗುವಿನ ಆರೈಕೆಗಾಗಿ ಸಹಕರಿಸುವ ಒಂದು ಹೆಲ್ದಿ ಡ್ರಿಂಕನ್ನು ಮಾಡೋಣ. ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಮೊದಲನೇದಾಗಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆಯನ್ನು ಇಟ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ದೊಡ್ಡ ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಬಿಸಿ ಆಗಬೇಕು. ನೀರು ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣ್ತಾ ಇದೆ, ಅದನ್ನು ಪ್ರೆಸ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ಹೆಲ್ದಿ ರೆಸಿಪೀಸ್ ಮತ್ತು ಹೆಲ್ತ್ ಟಿಪ್ಸ್ ರಿಲೇಟೆಡ್ ವೀಡಿಯೋಸ್ಗಳನ್ನು ನನ್ನ ಚಾನಲ್ನಲ್ಲಿ ನೀವು ರೆಗ್ಯುಲರ್ ಆಗಿ ನೋಡ್ಬೋದು. ಜೀರಿಗೆಯಲ್ಲಿ vitamin A, vitamin B, vitamin B6, vitamin C ಹೆಚ್ಚಾಗಿರುತ್ತೆ. ಜೊತೆಗೆ iron, potassium, calcium, fibre, magnesium ಮುಂತಾದ ಹಲವಾರು ಪೋಷಕಾಂಶಗಳು ಇರುತ್ತೆ. ಜೊತೆಗೆ ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಸೆಲೇನಿಯಂನಂತಹ ಖನಿಜಾಂಶಗಳಿಂದ ಸಮೃದ್ಧವಾಗಿದೆ. ಸ್ನೇಹಿತರೆ, ಈ ಒಂದೇ ಒಂದು ಚಮಚದಷ್ಟು ಜೀರಿಗೆ ಬಾಣಂತಿಯರಿಗೆ ಮತ್ತು ಮಗುವಿಗೆ ಹಲವಾರು ರೀತಿಯ ಪೋಷಕಾಂಶಗಳನ್ನು ಪೂರೈಸಿಕೊಡುತ್ತೆ. ಜೀರಿಗೆಯ ಸೇವನೆ ಮಧ್ಯವಯಸ್ಕಿನವರಿಗೆ ಮತ್ತು ಹಿರಿಯರಿಗೂ ಕೂಡ ಅತ್ಯಂತ ಅವಶ್ಯಕವಾದಂಥದ್ದು. ಇದರ ಬಗ್ಗೆ ಪ್ರೀವಿಯಸ್ ವಿಡಿಯೋ ಒಂದರಲ್ಲಿ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ. ಮೇಲ್ಗಡೆ ಐ ಬಟನಲ್ಲಿ ಮತ್ತು ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋ ಲಿಂಕನ್ನು ನಾನು ಶೇರ್ ಮಾಡಿರ್ತೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. ಅದರಲ್ಲೂ ಕೂಡ ಸಾಕಷ್ಟು ಒಳ್ಳೆಯ ಮಾಹಿತಿಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಬಾಣಂತಿಯರ ವಿಷಯಕ್ಕೆ ಬರೋದಾದರೆ, ಜೀರಿಗೆಯಲ್ಲಿನ ಪೊಟ್ಯಾಷಿಯಂ ಮತ್ತು ಐರನ್ ಅಂಶ ತಾಯಿ ಮತ್ತು ಮಗು ಇಬ್ಬರಲ್ಲಿಯೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಜೀರಿಗೆಯಲ್ಲಿ ವಿಟಮಿನ್ ಎ, ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಹೇರಳವಾಗಿರುವುದರಿಂದ ಇವು ತಾಯಿ ಮತ್ತು ಮಗುವಿಗೆ ಯಾವುದೇ ರೀತಿಯ ಸೋಂಕುಗಳು ಬರದಂತೆ ತಡೆಯುತ್ತೆ. ಅಲ್ಲದೆ ಜೀರಿಗೆ ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ ಆಗಿದೆ.
ಆದ್ದರಿಂದ ಬ್ಯಾಕ್ಟೀರಿಯಾದಿಂದ ಹರಡುವಂಥ ರೋಗಾಣುಗಳ ವಿರುದ್ಧ ಈ ಜೀರಿಗೆ ಹೋರಾಟ ಮಾಡುತ್ತೆ. ಬ್ಯಾಕ್ಟೀರಿಯಾದಿಂದ ಹರಡುವ ಹಲವಾರು ರೋಗ ಲಕ್ಷಣಗಳಿಂದ ತಾಯಿ ಮತ್ತು ಮಗುವನ್ನು ಜೀರಿಗೆ ಸಂರಕ್ಷಿಸುತ್ತೆ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಡೆಲಿವರಿ ಆದ ನಂತರ ತಾಯಂದಿರಲ್ಲಿ ಐರನ್ ಮತ್ತು ಕ್ಯಾಲ್ಶಿಯಂನ ಡಿಫಿಷಿಯನ್ಸಿ ಇರುತ್ತೆ. ಆದ್ದರಿಂದನೇ ಡಾಕ್ಟರ್ಸು 6 ತಿಂಗಳವರೆಗೂ ಕೂಡ ಬಾಣಂತಿಯರಿಗೆ ಐರನ್ ಮತ್ತು ಕ್ಯಾಲ್ಶಿಯಂ ಮಾತ್ರೆಗಳನ್ನು ಕೊಟ್ಟಿರ್ತಾರೆ. ಈ ಜೀರಿಗೆಯಲ್ಲಿಯೂ ಕೂಡ ಐರನ್ ಮತ್ತು ಕ್ಯಾಲ್ಶಿಯಂ ಎರಡೂ ಅಂಶಗಳು ಹೆಚ್ಚಾಗಿರುತ್ತೆ. ಜೀರಿಗೆ ಸೇವನೆಯಿಂದ ಕ್ಯಾಲ್ಶಿಯಂ ಮತ್ತು ಐರನ್ ಅಂಶದ ಪೂರೈಕೆ ಮಗುವಿಗೆ ಮತ್ತು ತಾಯಿಗೆ ಇಬ್ಬರಿಗೂ ಕೂಡ ಸಿಗುತ್ತೆ. ಸಾಕಷ್ಟು ತಾಯಂದಿರು ಹೇಳ್ತಾ ಇರ್ತಾರೆ, ಮಗುಗೆ ಹಾಲು ಸಾಕಾಗ್ತಾ ಇಲ್ಲ, ಹಾಲು ಹೆಚ್ಚಾಗಿ ಬರ್ತಾ ಇಲ್ಲ ಅಂತ. ಅವರೆಲ್ಲರೂ ಕೂಡ ಈ ಜೀರಿಗೆ ನೀರನ್ನು ಉಪಯೋಗಿಸ್ತಾ ಬನ್ನಿ. ಜೀರಿಗೆಯಲ್ಲಿನ ಐರನ್ ಮತ್ತು ಕ್ಯಾಲ್ಶಿಯಂ ಅಂಶ ತಾಯಂದ್ರಲ್ಲಿ ಎದೆ ಹಾಲನ್ನು ಹೆಚ್ಚಿಸಲು ಸಹಕರಿಸುತ್ತೆ. ಚಳಿಗಾಲದಲ್ಲಂತೂ ಈ ಜೀರಿಗೆ ನೀರನ್ನು ಬಾಣಂತಿಯರು ಬಳಸಲೇಬೇಕು. ಈ ಕೋಲ್ಡ್ ಸೀಸನ್ನಲ್ಲಿ ಆಗುವಂಥ ಈ ಶೀತ, ನೆಗಡಿ, ಕೆಮ್ಮು, ಕಫ, ಜ್ವರಕ್ಕೆ ಜೀರಿಗೆ ಒಂದು ರಾಮಬಾಣವೇ ಸರಿ. ಜೀರಿಗೆ ನೀರನ್ನು ಸೇವಿಸೋದ್ರಿಂದ ಈ ಎಲ್ಲ ರೋಗ ಲಕ್ಷಣಗಳಿಂದ ದೂರ ಮಾಡುತ್ತೆ. ಆಯುರ್ವೇದದಲ್ಲಿ ಸುಮಾರು 20ಕ್ಕೂ ಅಧಿಕ ಕಫ ಸಂಬಂಧಿತ ಸಮಸ್ಯೆಗಳಿಗೆ ಜೀರಿಗೆಯಲ್ಲಿ ಪರಿಹಾರ ಇದೆ ಅಂತ ಹೇಳ್ತಾರೆ. ಅದರಲ್ಲೂ ಈ ಶಿಶುಗಳಲ್ಲಿ ಕಾಣುವಂಥ ಕೆಮ್ಮು ಮತ್ತು ಕಫಕ್ಕೆ ಜೀರಿಗೆ ಒಂದು ಶಾಶ್ವತ ಪರಿಹಾರವನ್ನು ಕೊಡುತ್ತೆ. ಆದ್ದರಿಂದ ಈ ಚಳಿ ಮತ್ತು ಮಳೆಗಾಲದಲ್ಲಿ ಬಾಣಂತಿಯರು ತಪ್ಪದೆ ಈ ಜೀರಿಗೆ ನೀರನ್ನು ಕುಡೀರಿ. ಇದು ನಿಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಜೊತೆಗೆ ಯಾವುದೇ ಕಾರಣಕ್ಕೂ ಮಗುವಿಗೆ ಈ ಶೀತ, ನೆಗಡಿ, ಕೆಮ್ಮು, ಕಫ ಬರದಂತೆ ಈ ಜೀರಿಗೆ ನೀರು ಕಾಪಾಡುತ್ತೆ. ಮಕ್ಕಳಲ್ಲಿ ಕಫ ಕಟ್ಬಿಟ್ರಂತೂ ಅದು ಎಷ್ಟು ದೊಡ್ಡ ಸಮಸ್ಯೆಗೆ ದಾರಿಯಾಗುತ್ತೆ ಗೊತ್ತಾ? ಹಾಗಾಗಿ ಮುಂಚಿತವಾಗಿ ಜಾಗರೂಕವಾಗಿ ನಾವು ತಾಯಂದರು ಈ ಜೀರಿಗೆ ನೀರನ್ನು ಕುಡಿಯೋದ್ರಿಂದ ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೂ ಕಫ ಕಟ್ಟೋದಿಲ್ಲ. ಅಷ್ಟೇ ಅಲ್ಲ, ಜೀರಿಗೆಯಲ್ಲಿ ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಇದು ಜೀರ್ಣಕ್ರಿಯೆಯನ್ನು ಸುಲಭಗೊಳಿಸುತ್ತೆ. ಜೀರಿಗೆ ನೀರನ್ನು ಸೇವಿಸೋದ್ರಿಂದ ತಾಯಿಯಂದ್ರಲ್ಲಿ ಆಗುವಂಥ ಹೊಟ್ಟೆ ಉಬ್ಸ ಆಗಿರ್ಬೋದು, ಅಜೀರ್ಣ, ಮಲಬದ್ಧತೆ ಈ ಸಮಸ್ಯೆಗಳು ದೂರವಾಗುತ್ತೆ. ಮಗು ಸರಿಯಾಗಿ ತೇಗ್ತಾ ಇಲ್ಲ, ಜೀರ್ಣ ಮಾಡ್ಕೊಳ್ತಾ ಇಲ್ಲ, ಅದಕ್ಕೆ ಹೊಟ್ಟೆ ಉಬ್ಸ ಆಗಿದೆ, ಈ ರೀತಿ ಎಲ್ಲ ಲಕ್ಷಣಗಳು ಕೂಡ ಇದ್ದರೆ ನೀವು ಜೀರಿಗೆಯ ನೀರನ್ನು ಕುಡಿಯೋದ್ರಿಂದ ಮಕ್ಕಳಲ್ಲಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಜೀರ್ಣ ಸಮಸ್ಯೆಗಳು ದೂರವಾಗಿ ಮಕ್ಕಳು ಹೊಟ್ಟೆ ತುಂಬ ಹಾಲನ್ನು ಕುಡಿಯೋದಕ್ಕೆ ಮತ್ತು ಆನಂದದಿಂದ ನಿದ್ದೆ ಮಾಡೋದಕ್ಕೂ ಕೂಡ ಸಹಕಾರಿಯಾಗುತ್ತೆ. ಇನ್ನು ಡೆಲಿವರಿ ಆದ ನಂತರ ಎಲ್ಲ ತಾಯಂದಿರು ಯೋಚನೆ ಮಾಡೋ ಮತ್ತೊಂದು ವಿಷಯ ಏನು ಅಂತಂದರೆ, ಹೇಗೆ ನಮ್ಮ ದೇಹದ ತೂಕವನ್ನು ಕಮ್ಮಿ ಮಾಡ್ಕೊಳ್ಳೋದು, ದೇಹದಲ್ಲಿ ಅಧಿಕವಾಗಿರುವಂಥ ಬೊಜ್ಜನ್ನು, ಹೊಟ್ಟೆಯ ಸುತ್ತಲಿರುವಂಥ ಬೆಳ್ಳಿ ಫ್ಯಾಟನ್ನು ಹೇಗೆ ಕಡಿಮೆ ಮಾಡ್ಕೊಳ್ಳೋದು ಅನ್ನುವಂಥದ್ದು ಒಂದು ದೊಡ್ಡ ಚಿಂತೆ ಆಗಿಬಿಟ್ಟಿರುತ್ತೆ. ಆದರೆ ನೀವೇನಾದರೂ ಈ ಜೀರಿಗೆ ನೀರನ್ನು ಕುಡಿತಾ ಬಂದರೆ ನಿಮಗೆ ಆ ಚಿಂತೆನೇ ಬೇಡ. ಪ್ರತಿದಿನವೂ ಕೂಡ ಈ ಜೀರಿಗೆ ನೀರನ್ನು ನೀವು ನಿಯಮಿತವಾಗಿ ಒಂದು 3 ತಿಂಗಳ ಕಾಲ ನೀವು ಕುಡಿತಾ ಬಂದರೆ ಖಂಡಿತವಾಗಿಯೂ ನೀವು ನಿಮ್ಮ ಅಧಿಕ ತೂಕವನ್ನು, ಹೊಟ್ಟೆ ಸುತ್ತಲಿನ ಬೊಜ್ಜನ್ನು ಕಮ್ಮಿ ಮಾಡ್ಕೊಳ್ಬೋದು. ಸಡಿಲಗೊಂಡಂತಹ ಗರ್ಭಕೋಶ ಮತ್ತು ದೇಹದ ವಿವಿಧ ಭಾಗಗಳಿನ ಮಸಲ್ಸ್ಗಳನ್ನು ಸಂಕುಚಿಸೋದಕ್ಕೆ, ಸಹಜ ಸ್ಥಿತಿಗೆ ತರೋದಕ್ಕೆ ಜೀರಿಗೆ ಅತ್ಯಂತ ಸಹಕಾರಿಯಾಗಿದೆ. ಜೀರಿಗೆ ನೀರನ್ನು ನೀವು ದಿನನಿತ್ಯ ಬಳಸ್ತಾ ಬಂದರೆ ನಿಮ್ಮ ದೇಹದಲ್ಲಿನ ಎಕ್ಸಸ್ ಆಫ್ ಫ್ಯಾಟನ್ನು ರೆಡ್ಯೂಸ್ ಮಾಡಿಕೊಂಡು ಸ್ಲಿಮ್ ಆಗಿ ಫಿಟ್ ಆಗಿ ಕಾಣಿಸ್ಬೋದು. ಜೀರಿಗೆಯಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ನಮ್ಮ ಚರ್ಮದ ಕಾಂತಿಗೂ ಕೂಡ ಅದು ಸಹಕರಿಸುತ್ತೆ. ಸುಮಾರು ಜನ ಹೇಳ್ತಾರೆ, ಡೆಲಿವರಿ ಆದ ನಂತರ ನಾನು ಕಪ್ಪಾಗ್ಬಿಟ್ಟೆ, ನನ್ನ ಚರ್ಮದ ಕಾಂತಿ ಕಮ್ಮಿ ಆಯಿತು ಅಂತ. ಆದರೆ ನೀವು ಜೀರಿಗೆ ನೀರನ್ನು ಕುಡಿತಾ ಬಂದರೆ ಜೀರಿಗೆಯಲ್ಲಿನ ವಿಟಮಿನ್ ಸಿ ಅಂಶ ನಮ್ಮ ಚರ್ಮದ ಆರೋಗ್ಯವನ್ನು ವೃದ್ಧಿಸುತ್ತೆ, ಮೊಡವೆಗಳು ಬರದಂತೆ ಕಾಪಾಡುತ್ತೆ. ಸ್ಕಿನ್ ಏನು ತುಂಬ ಡಲ್ ಆಗಿರುತ್ತೆ, ಸಾಗಿಯಾಗಿರುತ್ತೆ, ಅದೆಲ್ಲ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಗರ್ಭಿಣಿಯರಿಗೆ ಈ ಕತ್ತಿನ ಸುತ್ತ ಅಥವಾ ಕತ್ತಿನ ಹಿಂಭಾಗದಲ್ಲಿ ಕಪ್ಪಾಗುವಂಥದ್ದು ಸಹಜವಾಗಿರುತ್ತೆ. ಡೆಲಿವರಿ ನಂತರ ನೀವು ಜೀರಿಗೆ ನೀರನ್ನು ಕುಡಿತಾ ಬಂದರೆ ಕತ್ತಿನ ಹಿಂಭಾಗದಲ್ಲಿರುವಂಥ ಕಪ್ಪು ಕಲೆಗಳು, ಮುಖದಲ್ಲಿರುವಂಥ ಕಪ್ಪು ಕಲೆಗಳು, ಮೊಡವೆಗಳು ಎಲ್ಲವೂ ಕೂಡ ನಿಧಾನವಾಗಿ ಕಮ್ಮಿ ಆಗ್ತಾ ಬರುತ್ತೆ. ಜೀರಿಗೆ ನೀರನ್ನು ಕುಡಿಯೋದ್ರಿಂದ ಕೂದಲು ಉದುರುವುದು ಕೂಡ ಕಡಿಮೆ ಆಗುತ್ತೆ. ಏರುಪೇರಾದ ಹಾರ್ಮೋನ್ಗಳು ಕೂಡ ಸರಿಪಡಿಸ್ಕೊಳ್ಬಹುದು. ಋತುಚಕ್ರ ಶುರುವಾಗೋದಕ್ಕೂ ಕೂಡ ಸಹಾಯ ಆಗುತ್ತೆ. ಜೀರಿಗೆ ನೀರೊಂದನ್ನು ಕುಡಿಯೋದ್ರಿಂದ ಇಷ್ಟೆಲ್ಲ ಲಾಭಗಳನ್ನು ನೀವು ಪಡ್ಕೊಳ್ಬೋದು. ನೋಡಿ, ಈಗ ಜೀರಿಗೆ ನೀರಿನಲ್ಲಿ ಚೆನ್ನಾಗಿ ಕುದ್ದಿದೆ, ನೀರಿನ ಪ್ರಮಾಣ ಕಡಿಮೆ ಆಗಿದೆ, ನೀರಿನ ಬಣ್ಣ ಕೂಡ ಬದಲಾಗಿದೆ. ಇವಾಗ ಸ್ಟವ್ನ ಆಫ್ ಮಾಡಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು 2-3 ನಿಮಿಷಗಳ ಕಾಲ ಇದನ್ನು ಹಾಗೆ ಬಿಟ್ಬಿಡೋಣ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಅಥವಾ ಊಟದ ನಂತರ, ರಾತ್ರಿ ಮಲಗುವ ಸಮಯದಲ್ಲಿ ಅಥವಾ ಸಂಜೆ ಟೈಮಲ್ಲಿ ಯಾವಾಗಲಾದರೂ ಪರವಾಗಿಲ್ಲ, ಒಂದು ಚಿಕ್ಕ ಲೋಟದಷ್ಟಾದರೂ ಬಿಸಿ ಬಿಸಿಯಾಗಿ ನೀವು ಸಿಪ್ ಬೈ ಸಿಪ್ ಇದನ್ನು ಕುಡಿತಾ ಬನ್ನಿ. ಜೀರಿಗೆಯಲ್ಲಿನ ಲಾಭಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವಿಡಿಯೋಸನ್ನು ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸ್ಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.